Hi hello, welcome back to Siri Siddhu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ನನ್ನ ಮಗಳು ಕ್ರಿಸ್ಮಸ್ ಹಾಲಿಡೇನು ಮುಗ್ದಿದೆ, ಟಿಫನ್ ಮಾಡಬೇಕು, ಅದಕ್ಕೆ ಅಡುಗೆ ಮನೆಗೆ ಬಂದಿದ್ದೀನಿ. ಅಷ್ಟರಲ್ಲಿ ನನ್ನ ಮಗನೂ ಎದ್ದಿದ್ದಾರೆ, ಅವರು ಎದ್ಬಿಟ್ಟು ಬಂದಿದ್ದಾರೆ. ಅದಕ್ಕೆ ಅವ್ರನ್ನೂ ಕರ್ಕೊ ಬಂದಿದ್ದೀನಿ. ಅಡುಗೆ ಮಾಡಬೇಕಲ್ಲ, ಟಿಫನ್ ರೆಡಿ ಮಾಡೋಣ ಅಂತ. 2025 ಬಂತು. ಯಾರ್ಯಾರು 2024ರಲ್ಲಿ ಏನೇನು ಮಾಡೋಕ್ಕಾಗಿಲ್ಲ, ಈ ಥರ ಮಾಡಬೇಕು ಅಂತ ಯಾರು ಅಂದ್ಕೊಂಡಿದ್ರಿ, ಮಾಡೋಕ್ಕಾಗಿಲ್ಲ, ಅದೆಲ್ಲನ 2025ರಲ್ಲಿ ಮಾಡಲಿ ಅಂತ ನಾನು ನನ್ನ ಕಡೆಯಿಂದನೂ ವಿಶ್ ಮಾಡ್ತೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ 2025 ಒಳ್ಳೆಯದಾಗಿ. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನಿವತ್ತು ಬೆಳಗಿನ ತಿಂಡಿಗೆ ಅಂದ್ಬಿಟ್ಟು ತರಕಾರಿ ಎಲ್ಲ ಇತ್ತು, ತರಕಾರಿ ಎಲ್ಲ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮತ್ತು ಇವತ್ತು detox drink ನುಗ್ಗೆ ಸೊಪ್ಪಿತ್ತು, ನುಗ್ಗೆ ಸೊಪ್ಪು ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಒಗ್ರಿರುತ್ತೆ ಅಲ್ವಾ ನುಗ್ಗೆ ಸೊಪ್ಪು, ಅದಕ್ಕೋಸ್ಕರ ಅದ್ರ ಜೊತೆ ಒಂದು ಅರ್ಧ ಸೌತೆಕಾಯಿ ಹಾಕೋತಾ ಇದ್ದೀನಿ. ನುಗ್ಗೆ ಸೊಪ್ಪು ಈ ಚಳಿ ಟೈಮಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಬಾಡಿಗೆ ತುಂಬ ಹೀಟ್ ಇದು ಒಂದು ಸ್ವಲ್ಪ ಕೋಲ್ಡ್ ಆಗೋದನ್ನು ಕಮ್ಮಿ ಮಾಡುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೋಸ್ಕರ ನಾನು ನುಗ್ಗೆ ಸೊಪ್ಪನ್ನೇ ಇತ್ತು, ಅದನ್ನೇ ಯೂಸ್ ಮಾಡಿಕೊಂಡು ಒಂದು detox drink ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪಲ್ಲಿ ವಿಟಮಿನ್ ಸಿ ಮತ್ತು ಮೆಗ್ನೀಷಿಯಮ್ ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹೆಲ್ತ್ಗೂ ತುಂಬ ಬೆನಿಫಿಟ್ಟು ಮತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾನಿವತ್ತು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ಅಂತ ಕೇಳಿದ ತಕ್ಷಣ ತುಂಬ ಜನ ಮಕ್ಕಳು ಮತ್ತು ಸೋಮೆ ಇಷ್ಟ ಆಗೋದಿಲ್ಲ ಅವರಿಗೆ. ಉಪ್ಪಿಟ್ಟು ಅಂದ ತಕ್ಷಣವೇ ಏನೋ ಒಂಥರ ಮುಖ ಮಾಡ್ಕೊಬಿಡ್ತಾರೆ. ಮಕ್ಕಳಂತೂ ಮನೇಲಿ ಯಾರು ಪೇರೆಂಟ್ಸ್ ಉಪ್ಪಿಟ್ಟು ತಿನ್ನಲ್ಲ ಅಂತ ಅಂದರೆ ಸಾಕು, ಅವರು ಟೇಸ್ಟೇ ನೋಡಿರಲ್ಲ ಮಕ್ಕಳು, ನನಗೂ ಬೇಡ ನಾನು ತಿನ್ನಲ್ಲ ಅಂತ ಮೊದಲೇ ಹೇಳ್ಬಿಡ್ತಾರೆ. ತರಕಾರಿ ಎಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಎಲ್ಲ ಇತ್ತು, ಅದಕ್ಕೋಸ್ಕರ ಉಪ್ಪಿಟ್ಟನ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲೂ ಉಪ್ಪಿಟ್ಟೆಲ್ಲ ತಿಂತಾರೆ, ನನ್ನ ಮಗನೂ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ನನ್ನ ಮಗಳು ಬಾಕ್ಸ್ಗೂ ತಗೊಂಡೋಗ್ತಾರೆ. ನಮ್ಮ ಹಸ್ಬೆಂಡು ಬಿಸಿ ಬಿಸಿ ಅದರಲ್ಲೇ ತಿನ್ಕೊಬಿಡ್ತಾರೆ. ಅದಕ್ಕೋಸ್ಕರ ಒನ್ ಟೈಮ್ಗೆ ಬೆಳಗಿನ ಟಿಫನ್ಗೆ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದೇ ಸ್ಮಾಲ್ ಟೊಮೆಟೊ ತೊಗೊಂಡಿದ್ದೀನಿ. ಒನ್ ಟೈಮ್ಗಲ್ವ ಸಾಕು ಅಂತ ಅಂದ್ಬಿಟ್ಟು ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟು, ಬೀನ್ಸು ಮತ್ತು ಹಸಿ ಬಟಾಣಿ ಇತ್ತು, ಅದನ್ನು ಎಲ್ಲನೂ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. 2024 ಅಂತೂ ಮುಗೀತು. ಇವಾಗ 2025 ಎಲ್ಲರೂ ಏನೇನೋ ಅನ್ಕೋತಿರ್ತಾರೆ, ನಾವು ಆ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು, ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು ಅಂತ ತುಂಬ ಜನ ಅನ್ಕೋತಿರ್ತಾರೆ. ನಾವೇನೇ ಮಾಡಬೇಕು, ಏನೇ ಇದು ಮಾಡಬೇಕು ಅಂತಂದರೂ ಫಸ್ಟು ನಾವು ಆರೋಗ್ಯ ಚೆನ್ನಾಗಿರಬೇಕು, ನಮ್ಮ ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು. ಅದಕ್ಕೋಸ್ಕರ ನಾವು ಯಾವ ರೀತಿ ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಅದಕ್ಕೆ ಏನು ಮಾಡಬೇಕು, ಯಾವ ಥರ ನಾವು ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ, ನಾವು ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ರೆ, ನಮ್ಗೆ ಏನಾದರೂ ಒಂದು ಕೆಲಸ ಮಾಡಬೇಕಂತ ಅಂದರೂ ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಎನರ್ಜಿ ಇರುತ್ತೆ, ಏನೋ ಒಂಥರ ಬೇಗ ಬೇಗ ಮಾಡಿಬಿಡೋಣ ಅಂತ ಅನಿಸುತ್ತೆ. ತುಂಬ ಜನ ಹೌಸ್ ವೈಫ್ ಏನು ಮಾಡ್ತಾರೆ ಅಂದರೆ, ಮದುವೆ ಆಯಿತು, ಮಕ್ಕಳಾಯಿತು, ಏನು ನಾವು ಮನೆ ಕೆಲಸ ಮಾಡಿದ್ರೆ ಸಾಕು, ಅದೇ ವಾಕಿಂಗ್ ಥರ ಆಗಿಬಿಡುತ್ತೆ, ಅದೇ ನಾವು ಕೆಲಸ ಮಾಡ್ದಂಗೆ ಆಗಿಬಿಡುತ್ತೆ ಅಂತ ಅಂದ್ಕೊಬಿಡ್ತಾರೆ. ನಾನು ಮೊದಲು ಹಂಗೆ ಅಂದ್ಕೊಂಡಿದ್ದೆ, ಅಯ್ಯೋ ಇಷ್ಟೊಂದು ಕೆಲಸ ಮಾಡ್ತೀವಿ, ನಮಗೇನು ಎಕ್ಸಸೈಸು ಏನಾದರೂ, ನಾವು ಮನೆ ಕೆಲಸ ಮಾಡಿದ್ರೆ ಸಾಕು, ಅದೇನು ಅಗತ್ಯ ಇಲ್ಲ ಎಕ್ಸಸೈಸ್ ಎಲ್ಲ ಅಂತ ಅಂದ್ಕೊಬಿಟ್ಟಿದ್ದೆ. ನಾನು ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು 15 ಡೇಸಲ್ಲೇ ಏನೋ ಒಂಥರ ಮೈಂಡೆಲ್ಲ ಫ್ರೆಶ್ಶು. ನಾವು ಪ್ರತಿದಿನ ಒಂದು 15 ನಿಮಿಷನಾದರೂ ವಾಕ್ ಮಾಡೋದ್ರಿಂದ ನಮ್ಮ ಮೈಂಡೇ ಫ್ರೆಶ್ ಆದಂಗೆ ಆಗ್ಬಿಡುತ್ತೆ. ಏನೋ ಒಂಥರ ಮನಸ್ಸಿಗೂ ಸಮಾಧಾನ ಅನಿಸುತ್ತೆ, ಮತ್ತು ಬಾಡಿನೂ ಒಂದು ಸ್ವಲ್ಪ ಚೇಂಜಸ್ ಆಗುತ್ತೆ. ಇದಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಫಸ್ಟು ನಾವು ಎದ್ದ ತಕ್ಷಣ ಏನು ಮಾಡಬೇಕು, ಬೆಳಗ್ಗೆ ಬೇಗ ಎದ್ದದನ್ನು ಪ್ರಾಕ್ಟೀಸ್ ಮಾಡಬೇಕು. ಬೆಳಗ್ಗೆ ಬೇಗ ಎದ್ಬಿಟ್ಟು ಫಸ್ಟು ಮುಖ ತೊಳೆದ್ಬಿಟ್ಟು ಏನೋ ಮುಖಕ್ಕೆಲ್ಲ ನಾಮ ಹಾಕ್ಕೊಂಡು, ಏನೋ ಕುಂಕುಮ ಇಟ್ಕೊಂಡು, ಮತ್ತು ಕ್ಲೀನಾಗಿ ತಲೆ ಬಾಚ್ಕೊಂಡು, ಬೇರೆಯವ್ರು ನೋಡಲಿ ಅಂತ ನಾವೇನೂ ಮಾಡ್ಕೊಳ್ಳೋದಿಲ್ಲ, ಬಟ್ ಬೇರೆಯವ್ರಿಗಂತೂ ಕೆಟ್ಟದಾಗಂತೂ ಕಾಣಿಸೋದು ಬೇಡ ಅಲ್ವಾ? ಚೆನ್ನಾಗಿ ಕಾಣಿಸಿದ್ರೆ ಏನೋ ನಮಗೂ ಒಂದು ಸಮಾಧಾನ. ನಮಗೋಸ್ಕರ ನಾವು ನೀಟಾಗಿ ರೆಡಿ ಆಗಿಬಿಟ್ರೆ ಏನೋ ಒಂದು ಕಾನ್ಫಿಡೆನ್ಸ್ ಬಂದುಬಿಡುತ್ತೆ ನಮಗೇನೆ. ನಮಗೆ ಫ್ರೆಶ್ಶಾಗಿ ತಲೆಯೆಲ್ಲ ಬಾಚ್ಕೊಂಡು, ಮುಖ ತೊಳ್ಕೊಂಡು, ನೀಟಾಗಿ ಬಟ್ಟೆ ಎಲ್ಲ ಹಾಕ್ಕೊಂಡ್ರೆ ಏನೋ ಒಂಥರ ಏನಾದರೂ ಕೆಲಸ ಮಾಡಬೇಕು ಅಂದರೂ ನಮಗೆ ಎನರ್ಜಿ ಬಂದಂಗೆ ಆಗಿಬಿಡುತ್ತೆ. ಬೇರೆಯವರಂತೂ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬೇರೆಯವ್ರು ಕೆಟ್ಟದಾಗಂತೂ ಕಾಣಿಸ್ತಾ ಇದ್ದರೆ ಸಾಕು. ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶಪ್ ಎಲ್ಲ ಆಗಿ ಅಡುಗೆ ಮನೆಗೆ ಬಂದು ಏನೋ ಒಂಥರ ಒಂದು ಒಳ್ಳೆ ಟಿಫನ್ ಮಾಡ್ಕೊಬಿಟ್ರೆ, ಚೆನ್ನಾಗಿ ವೆಜಿಟೇಬಲ್ಸ್ ಹಾಕ್ಕೊಂಡು, ಮತ್ತು ಹಣ್ಣಿದ್ರೆ ಹಣ್ಣನ್ನು ತಿಂದರೆ, ಊಟ ಎಲ್ಲ ಆದಮೇಲೆ ಟಿಫನ್ ಆದಮೇಲೆ ಯಾವುದಾದ್ರೂ ಒಂದು ಹಣ್ಣು ತಿನ್ನೋದಾಗಿರ್ಬೋದು, ಒಂದು detox drink ಕುಡಿಯೋದಾಗಿರ್ಬೋದು, ಇವೆಲ್ಲ ನಾವು ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ತುಂಬ ಮುಖ್ಯ. ಒಂದು ಚೆನ್ನಾಗಿರೋ ಒಂದು ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕ್ಕೊಂಡು ನಾವು ಬೆಳಗ್ಗೆನೇ ಒಂದು ಟಿಫನ್ ಮಾಡಿಬಿಟ್ರಂತೂ ತುಂಬಾ ಖುಷಿ ಅನಿಸುತ್ತೆ, ಮನಸ್ಸಿಗೂ ಸಮಾಧಾನ ಅಂತ ಅನಿಸುತ್ತೆ. ಮತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡೋಕ್ಕೆ ನಮಗೂ ಒಂದು ಎನರ್ಜಿ ಬಂದಂಗೆ ಆಗುತ್ತೆ. ಬೆಳಗ್ಗೆನೇ ಯಾವುದೋ ಒಂದು ಚೆನ್ನಾಗಿಲ್ಲದೆ ಹೋದದ್ದು, ಇಷ್ಟ ಇಲ್ಲದೆ ಹೋದ ಟಿಫನ್ ತಿಂದ್ಬಿಡೋದು, ಮೂಡ್ ಬೆಳಗ್ಗೆನೇ ಹೋಗ್ಬಿಡುತ್ತೆ. ಇನ್ನು ಬೇರೆ ಕೆಲಸ ಮಾಡಬೇಕು ಅಂತಂದರೂ ಇಂಟ್ರೆಸ್ಟೇ ಬರೋದಿಲ್ಲ. ಒಂದು ಚೆನ್ನಾಗಿರೋ ಒಂದು ವೆಜಿಟೇಬಲ್ಸ್ ಹಾಕಿರೋದು ಒಂದು ನಾವು ಬೆಳಗ್ಗೆನೇ ಒಂದು ಒಳ್ಳೆ ಟಿಫನ್ ತಿಂದರೆ ಏನೋ ಒಂಥರ ನಮಗೆ ಸಮಾಧಾನ ಅನಿಸ್ಬೇಕು. ಫಸ್ಟು ನಮಗೆ ಮನ್ಸಿಗೆ ಸಮಾಧಾನ ಅನಿಸಿದ್ರೆ ಅದು ನಮಗೆ ತುಂಬ ಖುಷಿ ಅನಿಸುತ್ತೆ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಬೀನ್ಸು, ಬಟಾಣಿ ಮತ್ತು ಈರುಳ್ಳಿ, ಟೊಮ್ಯಾಟೊ, ಕರಿಬೇವಿನ ಸೊಪ್ಪು ಎಲ್ಲ ಕಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಒಂದು 2 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತೀನಿ. ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟು, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ರವೆ ಎಲ್ಲ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಉಪ್ಪಿಟ್ಟು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ, ಅದೇ ರೀತಿ ನಾನು ಮಾಡ್ಕೋತಾ ಇದ್ದೀನಿ.
ಈ ಮೆಡಿಟೇಷನ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಇವೆಲ್ಲ ಮಾಡಿದ್ರೆ ನಮಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಒಂದು 15 ದಿನ ಮಾಡಿದ್ರೆ ಸಾಕು, ಅದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ತುಂಬ ಜನ ವೆಯ್ಟ್ ಲಾಸ್ ಮಾಡಬೇಕು ಅಂತಲೇ ತುಂಬ ಕಷ್ಟಪಡ್ತಿರ್ತಾರೆ. ಇವಾಗಂತೂ ಆಲ್ಮೋಸ್ಟ್ ಎಲ್ಲರೂ problem weight loss, weight loss, weight loss ಅಂತಿರ್ತಾರೆ. ಬೇಗ ಎದ್ದು ಒಂದು ಸ್ವಲ್ಪ ನಾವು ಮೀಡಿಯಮ್ ವೆಯ್ಟ್ ಇದ್ದೀವಿ ಅಂದಾಗಲೇ ನಾವು ವೆಯ್ಟನ್ನ ಕರೆಕ್ಟ್ ಸೈಜಿಗೆ ಮಾಡ್ಕೋಬೋದು. ಒಂದು ಸ್ವಲ್ಪ ಜಾಸ್ತಿ ವೆಯ್ಟ್ ಆದಮೇಲೆ ಅವಾಗ ಎಕ್ಸಸೈಸು, ಅವಾಗ ವಾಕಿಂಗ್ ಎಲ್ಲ ಮಾಡಿದ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ನಾವು ನಾರ್ಮಲಾಗಿ ಒಂದು ಸ್ವಲ್ಪನೇ ವೆಯ್ಟ್ ಗೇನ್ ಆಗ್ತಿದ್ದೀವಿ ಅಂದಾಗಲೇ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಇವೆಲ್ಲ ಈ ರೀತಿ ಮಾಡೋದ್ರಿಂದ ಮೆಡಿಟೇಷನ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಒಂದು ಹೆಲ್ತಿ ಲೈಫ್ ಸ್ಟೈಲ್ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಇವೆಲ್ಲ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಎಣ್ಣೆಯಲ್ಲೇ ಒಂದು ಅರ್ಧ ಬೆಂದೋಗ್ಬಿಟ್ಟಿತ್ತು ತರಕಾರಿ ಎಲ್ಲ. ಆಮೇಲೆ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಉಪ್ಪು ಹಾಕ್ಕೊಂಡು ರವೆ ಹಾಕ್ಕೊಂಡು ತಿರ್ಕೊಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಅರ್ಧ ಹಾಫ್ ಬಾಯಿಲು ಎಣ್ಣೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನಾವು ಯಾವ ಥರ ಒಂದು ಹೆಲ್ದಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತೀವಿ ಅದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಮತ್ತು ನಮ್ಮ ಇನ್ನಷ್ಟು ಆ್ಯಕ್ಟಿವ್ ಆಗಿರೋದಕ್ಕೂ ನಮಗೆ ಹೆಲ್ಪ್ ಆಗುತ್ತೆ. ನನ್ನ ಮಗಳು ಸ್ಕೂಲು ಸ್ಟಾರ್ಟ್ ಆಗಿದೆ, ಎದ್ಬಿಟ್ಟು ಎಲ್ಲ ರೆಡಿಯಾಗಿದ್ದಾರೆ. ಇವಾಗ ಊಟಕ್ಕೆಲ್ಲ ಹಾಕ್ಬಿಟ್ಟು ಬಾಕ್ಸ್ಗೆಲ್ಲ ರೆಡಿ ಮಾಡಿ ಅವ್ರಿಗೂ ತಿನ್ನಿಸ್ಬಿಟ್ಟು ಕಳಿಸ್ಬೇಕು. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.